ಎತ್ತೆತ್ತ ನೋಡಿದಡತ್ತ ನೀನೇ ದೇವ ಮೂರುತಿ ಬಸವಣ್ಣ, ಕಾಯಕ ಯೋಗಿಯ ಬಸವಣ್ಣ, ಪತಿತ ಪಾವನ ಬಸವಣ್ಣ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ.
ನಮಃ.
ಅಂತಂಬುದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ನಾವು ದಿವಸ ನಮ್ಮ ಜೀವನದಲ್ಲಿ ನಾವು ಅದೇ ಮಾಡ್ತೀವಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತಂಬೋದು. ಇದು ನಮ್ಗೆ ಒಂದು ದಾರಿದೀಪ ಆಗಿ ನಾವು ಯಾವ್ದಾದ್ರು ಇದೆ ಅಂತಂದ್ರೆ ಇವೆಲ್ಲ ವಿಶ್ವಗುರು ಬಸವಣ್ಣನವರ ವಚನಗಳೇ ಇದು ನಮ್ಗೆ ದಾರಿದೀಪ ಆಗಿದೆ. ಸಾರ ನಮ್ಮ ಗುರುಗಳು ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಇರ್ಬೋದು, ಗುರುಬಸವ ಪಟ್ಟದೇವರು ಇರ್ಬೋದು, ಅವ್ರು ಸತತವಾಗಿ ಅವರೆಲ್ಲ ಕಡೆ ಹೋಗಿ ಅವ್ರು ಒಳ್ಳೆ ರೀತಿಯಲ್ಲಿ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ, ಆಶೀರ್ವಚನ ಮಾಡ್ತಾ. ಈಗಾಗಲೇ ಕೂಡ ಬಸವ ಸಂಸ್ಕೃತಿ ಅಭಿಯಾನ ಏನು ನಡೀತಾ ಇದೆ, ಬೆಂಗಳೂರಲ್ಲಿ ಕೂಡ 5ನೇ ತಾರೀಕಿಗೆ ನಡೀತಾ ಇದೆ. ಅವರು ಅದು ಕೂಡ ಮುಂಚೆನೆ ಪ್ಲಾನ್ ಹಾಕಿದ್ರು, ಅದನ್ನು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಬಸವಲಿಂಗ ಪಡೆದವರು ನಮ್ಮ ಗುರುಗಳು ವಿಶೇಷವಾಗಿ ಏನದ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಇಟ್ಕೊಂಡು ನಮ್ಮೆಲ್ಲರಿಗೂ ಏನದ 12ನೇ ಶತಮಾನ ಏನದ ಮರಣ ಮಹಾನವಮಿ ಏನದ ಮತ್ತೇನದ ನೆನೆಸ್ಕೊಟ್ಟು ನಾವೆಲ್ಲರೂ ಅನ್ನೋದು ಇವತ್ತು ಬಸವ ತತ್ವ ಪ್ರಕಾರ ನಡಿಬೇಕು. ಹಾಗಾಗಿ ದೊಡ್ಡ ಗುರುಗಳು ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಬಸವ ತತ್ವ ಭಾಳಷ್ಟು ಅನ್ನೋದ ಮಹತ್ವ ಕೊಟ್ಟು ಈ ಭಾಗಕ್ಕೆ ಬೆಳೆಸಿದರು. ಅದು ಮುಂದೆ ಏನದ ಅಪ್ಪುಗಳೇನದ ಬಸವಲಿಂಗ ಪಡೆದವರು ಮೂರು ಮೂರು ನಾಲ್ಕು ನಾಲ್ಕು ರಾಜ್ಯ ಅಲ್ಲ, ಇಡೀ ಏನದ ರಾಷ್ಟ್ರನೆಲ್ಲದ ಬಸವ ತತ್ವ ಬೆಳೆಸೋದ್ರ ಭಾಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಅದ್ರ ಜೊತೆ ನಮ್ಮ ಗುರು ಬಸವರ್ನು ಏನದ ಇವತ್ತು ಭಾಳಷ್ಟು ಏನದ ಈ ಬಸವ ತತ್ವಕ್ಕೆ ಏನದ ಬೆಳೆಸೋದ್ರಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಈ ದಿಶೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಸುಮಾರು ಲಕ್ಷಾಂತರ ಮಕ್ಕಳು ಈ ಒಂದು ಬಸವ ಸಂಸ್ಕೃತಿಯ ಅಭಿಯಾನದಿಂದ ಅವರಲ್ಲಿ ಒಂದು ಬಸವ ಪ್ರಜ್ಞೆ ಬೆಳಗಿದೆ.
Bhautikata together. So we should grow together. One side is Atmiyata and another side is Bhautikata. This should combine and we should grow and we should be in the class of aggressive, aggressive class, growth-oriented class.
ಬಂಧುಗಳೇ, ಇವತ್ತು ಬಹಳ ಮುಖ್ಯವಾದ ದಿವಸ. ಈ ವಿಜಯದಶಮಿ ಹಿನ್ನೆಲೆ ಭಾಳ ಜನರು ಭಾಳ ಭಾಳ ಬೇರೆ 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 ಹೇಳ್ತಾರೆ. ನಮ್ಮ ಶರಣ ಸಿದ್ಧಾಂತದ ಪ್ರಕಾರ, ಬಸವ ಸಿದ್ಧಾಂತದ ಪ್ರಕಾರ ಇವತ್ತು ನಿನ್ನೆ ಮಹಾನವಮಿ ದಿವಸ ಶರಣರಿಗೆ ಎಳೆ ಹುಟ್ಟಿ ಆಯಿತು, ಎಳೆ ಹುಟ್ಟಿ ಶಿಕ್ಷೆ ಆಯಿತು. ಕೊಟ್ಟಿದ್ರೆ ಇನ್ನೂ ಬಸವಣ್ಣನವರ ಕ್ರಾಂತಿ ಭಾಳ ವಿಸ್ತಾರವಾಗಿ ಆವಾಗ ಬೆಳೀತಿತ್ತು. ಆವಾಗ ಅವ್ರ ಶಿಕ್ಷೆ ಆಗಲೇಬೇಕಂತ ಎಲ್ಲರೂ ಒತ್ತಾಯ ಮಾಡ್ತಾಯಿದ್ರು. ಆವಾಗ ಬಿಜ್ಜಳ ಅನಿವಾರ್ಯವಾಗಿ ಬಸವಣ್ಣನವರನ್ನು ಗಡಿಪಾರು ಶಿಕ್ಷೆ ಮಾಡಿದರು. ಬಸವಣ್ಣನವರು ಗಡಿಪಾರು ಶಿಕ್ಷೆ ಮಾಡಿರೋದ್ರಿಂದ ಅವರು ಗಡಿಪಾರು ಮಾಡಿ ಅವರು ಕೂಡಲ ಸಂಗಮಕ್ಕೆ ಹೋದರು. ಅವಾಗ ಇಲ್ಲಿ ಏನಾಯಿತು, ಹರಳಯ್ಯನಿಗೆ ಮಧುವರಸರಿಗೆ ಅವರ ಇಬ್ಬರಿಗೂ ಆನೆ ಕಾಲಿ ಕಟ್ಟಿ ಎಳೆಸಿದ್ರು. ಎಳೆಸಿ ಅದನ್ನು ಅವ್ರಿಗೆ ಶಿಕ್ಷೆ ಕೊಟ್ಟರು. ನಂತರ ಮಾರನೇ ದಿವಸ ಎಲ್ಲ ಶರಣರು ಸೇರಿ ನಮ್ಮದಿದು ಸೋಲಲ್ಲ, ಇದು ವಿಜಯ ಅಂಥೇಳಿ ವಿಜಯದಶಮಿ ದಿವಸ ಉಳವಿ ಆ ಕಡೆ ಕಲ್ಯಾಣ ಬಿಟ್ಟು ಹೋದ ಮೇಲೆ ಆ ಎಲ್ಲರೂ ಸೇರಿಕೊಂಡು ವಿಜಯದಶಮಿ ಆಚರಿಸಿದ್ರು ಅಂತ ಒಂದು ಇತಿಹಾಸ ಬರ್ತದೆ. ಅಂದ್ರೆ ನಿನ್ನೆ ಮರಣವೇ ಮಹಾನವಮಿ ದಿವಸ ಅವ್ರು ಪ್ರಾಣ ಕೊಟ್ಟಿದ್ದು ಯಾತಕ್ಕಾಗಿ? ಹೆಣ್ಣಿಗಾಗಲ್ಲ, ಹೊನ್ನಿಗಾಗಲ್ಲ, ಅದು ಮಣ್ಣಿಗಾಗಲ್ಲ, ನಮ್ಮ ವಚನ ಸಾಹಿತ್ಯವನ್ನು, ಸಮಾಜವನ್ನು, ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡೋ ಸಲುವಾಗಿ ಅವರು ಪ್ರಾಣ ಕೊಟ್ಟರು.